ನಿನ್ನೆ ಭಾರತಕ್ಕೆ ಅತ್ಯಂತ ಹೆಮ್ಮೆಯ ಕ್ಷಣ. ಭಾರತೀಯ ಗ್ರೂಪ್ ಕ್ಯಾಪ್ಟನ್ Shubhanshu Shukla ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಅಂದರೆ ಐಎಸ್ಎಸ್ನಿಂದ ಪ್ರಧಾನಮಂತ್ರಿ ನರೇಂದ್ರ Modi ಅವರೊಂದಿಗೆ ಮಾತಾಡಿದ್ರು. ಬಾಹ್ಯಾಕಾಶದಿಂದ ಭೂಮಿ ಹೇಗಿದೆ, ಭಾರತ ಹೇಗೆ ಕಾಣುತ್ತೆ ಅಂತ ನೋಡಿದ ತಮ್ಮ ರೋಮಾಂಚನಕಾರಿ ಅನುಭವವನ್ನ ಅವರು ಪ್ರಧಾನಿ ಜೊತೆ ಹಂಚಿಕೊಂಡ್ರು. ನಾನು ಬಾಹ್ಯಾಕಾಶದಿಂದ ಮೊದಲ ಬಾರಿ ನಮ್ಮ ಭಾರತವನ್ನ ನೋಡಿದಾಗ ನನಗೆ ನಿಜಕ್ಕೂ ಆಶ್ಚರ್ಯ ಆಯಿತು. ನಾವು ನಕ್ಷೆಯಲ್ಲಿ ನೋಡೋದಕ್ಕಿಂತ ಭಾರತ ಎಷ್ಟೋ ದೊಡ್ಡದಾಗಿ ಮತ್ತು ಭವ್ಯವಾಗಿ ಕಾಣಿಸ್ತಿತ್ತು. ಭೂಮಿಯನ್ನ ನೋಡಿದಾಗ ನಾವೆಲ್ಲ ಒಂದೇ ಎನ್ನುವ ಭಾವನೆ ಬರುತ್ತೆ. ನಮ್ಮ ದೇಶದ ಧ್ಯೇಯ ವಾಕ್ಯವಾದ ವೈವಿಧ್ಯತೆಯಲ್ಲಿ ಏಕತೆ ಇದೆಯಲ್ಲ, ಅದು ಇಲ್ಲಿಂದ ನೋಡಿದಾಗ ನಿಜಕ್ಕೂ ಅರ್ಥಪೂರ್ಣ ಅಂತ ಅನ್ಸುತ್ತೆ. ಇಲ್ಲಿಂದ ನೋಡಿದ್ರೆ ಯಾವುದೇ ಗಡಿಗಳಿಲ್ಲ, ರಾಜ್ಯಗಳಿಲ್ಲ, ದೇಶಗಳಿಲ್ಲ. ಕೊನೆಗೆ ನಾವೆಲ್ಲ ಒಂದೇ ಮಾನವ ಕುಟುಂಬ ಮತ್ತು ಈ ಭೂಮಿ ನಾವೆಲ್ಲರೂ ಒಟ್ಟಾಗಿ ವಾಸಿಸುವ ಒಂದು ಮನೆ. ನಾವೆಲ್ಲರೂ ಈ ಭೂಮಿಯ ಪ್ರಜೆಗಳು ಅಂತ ಶುಕ್ಲಾ ಹೇಳಿದ್ದಾರೆ. ನೀವು ಆ ವಿಶಾಲವಾದ ಬಾಹ್ಯಾಕಾಶವನ್ನ ನೋಡಿದಾಗ ನಿಮ್ಮ ಮನಸ್ಸಿಗೆ ಬಂದ ಮೊದಲ ಆಲೋಚನೆ ಏನು ಅಂತ ಪ್ರಧಾನಿ Modi ಅವರು ಶುಕ್ಲಾ ಅವರಲ್ಲಿ ಕೇಳಿದಾಗ ಅವರು ಈ ಉತ್ತರವನ್ನ ನೀಡಿದ್ರು.
जो पहला ख्याल और पहला जो थॉट मन में आया वो ये था कि पृथ्वी बिल्कुल एक दिखती है, मतलब बाहर से कोई सीमा रेखा नहीं दिखाई देती, कोई बॉर्डर नहीं दिखाई देता। और दूसरी चीज जो बहुत नोटिसेबल थी, जब पहली बार भारत को देखा तो हम मैप पे पढ़ते हैं भारत को, हम देखते हैं बाकी देशों का आकार कितना बड़ा है, हमारा आकार कैसा है, वो मैप पे देखते हैं, लेकिन वो सही नहीं होता क्योंकि वो एक हम थ्री डी ऑब्जेक्ट को टू डी यानी पेपर पे हम उतारते हैं। भारत सच में बहुत भव्य दिखता है, बहुत बड़ा दिखता है, या जितना हम मैप पे देखते हैं उससे कहीं ज्यादा बड़ा। और जो वननेस की फीलिंग है, पृथ्वी की वननेस की फीलिंग है, जो हमारा भी मोटो है कि अनेकता में एकता, वो बिल्कुल उसका महत्व ऐसा समझ में आता है बाहर से देखने में कि आ, लगता है कि कोई बॉर्डर एग्जिस्ट ही नहीं करता, कोई राज्य नहीं एग्जिस्ट करता, कंट्रीज नहीं एग्जिस्ट करती। फाइनली हम सब ह्यूमैनिटी का पार्ट है और अर्थ हमारा एक घर है और हम सब के सब उसके सिटीजन्स हैं।
ನನಗೆ ಶುಭ ಹಾರೈಸಿದ ನಿಮಗೆ ಮತ್ತು ನೂರ ನಲವತ್ತು ಕೋಟಿ ಭಾರತೀಯರಿಗೆ ನನ್ನ ಧನ್ಯವಾದಗಳು. ಪ್ರಧಾನಿ Modi ಅವರೇ, ನಾನು ಇಲ್ಲಿ ಆರಾಮವಾಗಿದ್ದೇನೆ ಮತ್ತು ಸುರಕ್ಷಿತವಾಗಿದ್ದೇನೆ. ನನಗೆ ತುಂಬಾ ಸಂತೋಷವಾಗಿದೆ. ಇದು ಒಂದು ಹೊಸ ತರದ ಅನುಭವ. ಈ ಪ್ರಯಾಣ ಕೇವಲ ನನ್ನೊಬ್ಬನದಲ್ಲ, ಇದು ನಮ್ಮ ಇಡೀ ದೇಶದ ಪಯಣ ಅಂತ ಶುಕ್ಲಾ ಹೇಳಿದ್ರು. ನಿಮ್ಮ ನಾಯಕತ್ವದಲ್ಲಿ ಇವತ್ತಿನ ಭಾರತ ಯುವಕರಿಗೆ ತಮ್ಮ ಕನಸುಗಳನ್ನ ನನಸು ಮಾಡಿಕೊಳ್ಳೋಕೆ ಎಷ್ಟೊಂದು ಅವಕಾಶಗಳನ್ನ ನೀಡಿದೆ ಅಲ್ವಾ. ನಾನಿಲ್ಲಿ ಭಾರತವನ್ನ ಪ್ರತಿನಿಧಿಸ್ತಾ ಇರೋದಕ್ಕೆ ನಿಜಕ್ಕೂ ಹೆಮ್ಮೆ ಪಡ್ತೀನಿ ಅಂತ ಶುಭಾಂಶು ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಪ್ರಧಾನಮಂತ್ರಿ Modi ಅವರು, ನೀವು ಭಾರತದಿಂದ ಎಷ್ಟು ದೂರದಲ್ಲಿದ್ದೀರಿ, ಆದರೆ ನೀವೆಲ್ಲಾ ಭಾರತೀಯರ ಹೃದಯಕ್ಕೆ ತುಂಬಾ ಹತ್ತಿರವಾಗಿದ್ದೀರಿ ಅಂತ ಹೇಳಿದ್ರು. ಹಾಗೇನೆ ಗಗನಯಾತ್ರೆಯ ಹೆಸರಿನಲ್ಲಿ ಶುಭ ಅಂದ್ರೆ ಒಳ್ಳೆಯದ್ದು ಎನ್ನುವ ಅರ್ಥ ಇದೆ ಅಂತ ಹೇಳಿ, ಇದು ಭಾರತದ ಯುವಕರಿಗೆ ಒಂದು ಹೊಸ ಆರಂಭ, ಒಂದು ಶುಭಾರಂಭ ಅಂತ ಪ್ರಧಾನಿ ಹೇಳಿದ್ರು.
मातृभूमि से, भारत भूमि से सबसे दूर है, लेकिन भारतवासियों के दिलों के सबसे करीब है।
नमस्कार।
आपके नाम में भी शुभ है और आपकी यात्रा नए युग का शुभ आरंभ भी है।
ಪ್ರಧಾನಮಂತ್ರಿ Modi ಶುಕ್ಲಾ ಅವರಲ್ಲಿ, ನೀವು ಮತ್ತು ನಿಮ್ಮ ಜೊತೆಗಿದ್ದ ಗಗನಯಾತ್ರಿಗಳು ಬಾಹ್ಯಾಕಾಶಕ್ಕೆ ಕೊಂಡೊಯ್ದಿದ್ದ ಗಾಜರ್ ಕಾ ಹಲ್ವಾ ಅಂದ್ರೆ ಕ್ಯಾರೆಟ್ ಹಲ್ವಾ ತಿಂದ್ರ ಅಂತ ಕೇಳಿದಾಗ, ಹೌದು, ಅದನ್ನ ತಿಂದ್ವಿ, ಅದರ ಜೊತೆಗೆ ನಾನು ತಂದಿದ್ದ ಇತರ ಸಿಹಿ ತಿಂಡಿಗಳನ್ನೂ ತಿಂದ್ವಿ ಅಂತ ಶುಕ್ಲಾ ಉತ್ತರಿಸಿದ್ರು.
आप जो गाजर का हलवा ले गए हैं, क्या उससे अपने साथियों को खिलाया?
जी प्रधानमंत्री जी, ये कुछ चीजें मैं अपने देश की खाने की लेके आया था, जैसे गाजर का हलवा, मूंग दाल का हलवा और आमरस। और मैं चाहता था कि ये बाकी भी जो मेरे साथी हैं, बाकी देश देशों से जो आए हैं, वो भी इसका स्वाद लें और चखें, जो भारत का जो रिच कलिनरी हमारा जो हेरिटेज है उसके उसका एक्सपीरियंस लें। तो हम सभी ने बैठ के इसका स्वाद लिया साथ में और सबको बहुत पसंद आया।
ತಮ್ಮ ಅನುಭವದ ಬಗ್ಗೆ ಮಾತನಾಡಿದ ಶುಕ್ಲಾ ಅವರು, ನಮ್ಮ ಭಾರತವನ್ನ ನಕ್ಷೆಯಲ್ಲಿ ನೋಡಿದಾಗ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆಯೋ ಅದಕ್ಕಿಂತಲೂ ದೊಡ್ಡದಾಗಿ ಬಾಹ್ಯಾಕಾಶದಿಂದ ಕಾಣಿಸುತ್ತೆ ಅಂತ ಹೇಳಿದ್ರು. ಅದರ ಜೊತೆಗೆ ಮನಸ್ಸನ್ನ ಶಾಂತವಾಗಿಟ್ಕೊಳ್ಳೋದು ಎಷ್ಟು ಮುಖ್ಯ ಅಂತಾನೂ ತಿಳಿಸಿದ್ರು. ನಾವೆಷ್ಟೋ ಕಷ್ಟದ ಸಂದರ್ಭಗಳನ್ನ ಎದುರಿಸಬೇಕಾಗತ್ತೆ, ಆದ್ರೆ ನಮ್ಮ ಮನಸ್ಸನ್ನ ಶಾಂತವಾಗಿಟ್ಕೊಂಡ್ರೆ ನಾವು ಸರಿಯಾದ ನಿರ್ಧಾರಗಳನ್ನ ತೆಗೆದುಕೊಳ್ಬೋದು ಅಂತ ಅವರು ಹೇಳಿದ್ರು. ಕೊನೆಯದಾಗಿ ಯುವಕರಿಗೆ ಒಂದು ಸಂದೇಶವನ್ನ ನೀಡಿದ ಶುಕ್ಲಾ ಅವರು, ನೀವು ನಿಮ್ಮ ಭವಿಷ್ಯವನ್ನ ಚೆನ್ನಾಗಿ ಕಟ್ಕೊಂಡ್ರೆ ನಮ್ಮ ದೇಶದ ಭವಿಷ್ಯ ಕೂಡ ಚೆನ್ನಾಗಿರುತ್ತೆ. ಒಂದು ಮಾತನ್ನ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ, ಆಕಾಶವೇ ಕೊನೆಯಲ್ಲ, ಅದು ನಿಮಗೂ ಅಷ್ಟೇ, ನನಗೂ ಅಷ್ಟೇ, ನಮ್ಮ ಭಾರತಕ್ಕೂ ಅಷ್ಟೇ ಅಂತ ಹೇಳಿದ್ರು. ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರು ಐಎಸ್ಎಸ್ಗೆ ಪ್ರಯಾಣಿಸಿದ ಮೊದಲ ಭಾರತೀಯ ಗಗನಯಾತ್ರಿ ಮತ್ತು ಕಳೆದ ನಲವತ್ತೊಂದು ವರ್ಷಗಳಲ್ಲಿ ಕಾರ್ಮನ್ ರೇಖೆಯನ್ನು ದಾಟಿದ ಮೊದಲ ಭಾರತೀಯರಾಗಿದ್ದಾರೆ. ಶುಕ್ಲಾ ಅವರು ಪೈಲಟ್ ಆಗಿದ್ದ Axiom four A X four mission ಗುರುವಾರ ಐಎಸ್ಎಸ್ ಅನ್ನ ಯಶಸ್ವಿಯಾಗಿ ಸೇರ್ಕೊಳ್ತು. ಗಗನನೌಕೆ ಭಾರತೀಯ ಕಾಲಮಾನದ ಪ್ರಕಾರ ಗುರುವಾರ ಸಂಜೆ ನಾಲ್ಕು ಗಂಟೆ ಎರಡು ನಿಮಿಷಕ್ಕೆ ಐಎಸ್ಎಸ್ ಅನ್ನ ನಿಧಾನವಾಗಿ ತಲುಪಿತು ಮತ್ತು ನಾಲ್ಕು ಗಂಟೆ ಹದಿನಾರು ನಿಮಿಷಕ್ಕೆ ಪೂರ್ತಿಯಾಗಿ ಸೇರ್ಕೊಳ್ತು. ಈ ಮಿಷನ್ನಲ್ಲಿ ಮಿಷನ್ ಕಮಾಂಡರ್ ಆಗಿ ಪೆಗ್ಗಿ ವಿಟ್ಸನ್, ಹಾಗೆಯೇ ಪೋಲೆಂಡ್ನ ಮಿಷನ್ ಸ್ಪೆಷಲಿಸ್ಟ್ ಸ್ಲಾವೋಜ್ ಉಜ್ನಾನ್ಸ್ಕಿ ವಿಸ್ನಿಯೆವ್ಸ್ಕಿ ಮತ್ತು ಹಂಗೇರಿಯ ಟಿಬೋರ್ ಕಾಪು ಕೂಡ ಇದ್ದಾರೆ. ಈ ಡ್ರ್ಯಾಗನ್ ಕ್ಯಾಪ್ಸೂಲ್ ಒಂದು ದಿನದ ಮೊದಲು ನಾಸಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ ಹೊರಟಿತು ಮತ್ತು ಇಪ್ಪತ್ತೆಂಟು ಗಂಟೆಗಳ ಪ್ರಯಾಣದ ನಂತರ ಐಎಸ್ಎಸ್ ಅನ್ನು ತಲುಪಿತು. ಈ ಐತಿಹಾಸಿಕ ಘಟನೆ ನಲವತ್ತೊಂದು ವರ್ಷಗಳ ಹಿಂದೆ ಭಾರತದ ಮೊದಲ ಗಗನಯಾತ್ರಿ ಮಾಡಿದ ಪ್ರಯಾಣವನ್ನ ನೆನಪಿಸಿತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ ಅವರು ಸೋವಿಯತ್ ಸೋಯೂಸ್ ಟಿ ಲೆವೆನ್ ಮಿಷನ್ನ ಭಾಗವಾಗಿ ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯರಾಗಿದ್ದರು. ಆ ಮಿಷನ್ ಸಮಯದಲ್ಲಿ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಅವರು ಶರ್ಮಾ ಅವರನ್ನ ಬಾಹ್ಯಾಕಾಶದಿಂದ ಭಾರತ ಹೇಗೆ ಕಾಣಿಸುತ್ತೆ ಅಂತ ಕೇಳಿದಾಗ, ಅದಕ್ಕೆ ಶರ್ಮಾ ನೀಡಿದ ಉತ್ತರ ಆಧುನಿಕ ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಟ್ಟಿದೆ. ಖ್ಯಾತ ಕವಿ ಅಲ್ಲಾಮಾ ಇಕ್ಬಾಲ್ ಅವರ ಕವನದ ಸಾಲನ್ನ ಶರ್ಮಾ ಅವರು ಉಲ್ಲೇಖಿಸಿದ್ರು. ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ ಅಂತ ರಾಕೇಶ್ ಶರ್ಮಾ ಉತ್ತರಿಸಿದ್ರು. ಮಾಸ್ಕೋದಿಂದ ಬಂದಿದ್ದ ಅಧಿಕಾರಿಗಳು ಕೂಡ ಇದ್ದ ಆ ಜಂಟಿ ಟಿವಿ ಸುದ್ದಿಗೋಷ್ಠಿಯಲ್ಲಿ ಆ ಸಂಭಾಷಣೆಯನ್ನ ಪ್ರಸಾರ ಮಾಡಲಾಗಿತ್ತು. ಈ ದೇಶದ ಕೀರ್ತಿಯನ್ನ ಜಗದಗಲ ಬೆಳಗಿರುವ ಶುಭಾಂಶು ಶುಕ್ಲಾ ಅವರು ಬಾಹ್ಯಾಕಾಶದಿಂದ ಸಮಸ್ತ ಭಾರತೀಯರಿಗೆ ವಿವಿಧತೆಯಲ್ಲಿ ಏಕತೆಯನ್ನು ಎತ್ತಿ ಹಿಡಿಯುವ ಸಂದೇಶ ರವಾನಿಸಿದ್ದಾರೆ. ಅಲ್ಲಿಂದ ನೋಡುವಾಗ ಅವರಿಗೆ ಭಾರತ ಜಗತ್ತಿನ ಒಂದು ಅದ್ಭುತ ಭಾಗವಾಗಿ ಕಂಡಿದೆ. ಅಲ್ಲವರಿಗೆ ಯಾವುದೇ ಗಡಿಗಳು, ಬೇಲಿಗಳು, ಭೇದ ಭಾವ ಕಂಡಿಲ್ಲ. ಅದನ್ನೇ ಅವರು ಹೇಳಿದ್ದಾರೆ. ಇಲ್ಲಿ ಜಾತಿ, ಧರ್ಮ, ಭಾಷೆ, ಸಂಸ್ಕೃತಿ ಹೆಸರಲ್ಲಿ ತಾರತಮ್ಯ ಮಾಡೋರು, ಅದೇ ಹೆಸರಲ್ಲಿ ರಾಜಕೀಯ ಮಾಡೋರು, ಹಿಂಸಾಚಾರದಲ್ಲಿ ತೊಡಗೋರು, ಅವರೆಲ್ಲರನ್ನೂ ಇನ್ನಷ್ಟು ಪ್ರಚೋದಿಸಿ ರಾಜಕೀಯ ಲಾಭ ಪಡೆಯೋರು, ಇವರೆಲ್ಲರಿಗೂ ಬಾಹ್ಯಾಕಾಶದಿಂದಲೇ ಶುಭಾಂಶು ಶುಕ್ಲಾ ಸರಿಯಾಗಿಯೇ ಪಾಠ ಹೇಳಿದ್ದಾರೆ. ಆದರೆ ಪಾಠ ಕಲಿಯೋರು ಯಾರು?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.